ಇದು 9 HP MGK SLASH MOWER. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೇಕು ಅನ್ನೋ ಪ್ರಯತ್ನ ಯಶಸ್ವಿಯಾಗಿ ಎಲ್ಲ ಕಡೆ ಕೊಡ್ತಾ ಇದ್ದೇವೆ. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು. ಮತ್ತೆ ರೈತರು ಡ್ರಿಪ್ ಪೈಪ್ ಮೇಲೇನೆ ಹೊಡಿಯಂಗ ಮಾಡಿದ್ರೆ ಸಾಧ್ಯವಾದ್ರೆ ಮಾಡಿ ಅಂತ ಕೇಳಿದ್ರು. ಇದರಲ್ಲಿ ಮುಂದ್ಗಡೆ ಒಂದು ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದೇವೆ. ಮುಂದ್ಗಡೆ ಪಿನ್ ಇರ್ತದೆ, ಎರಡು ಪಿನ್ ತೆಗೆದು ಆ ಚಿಕ್ಕ ವೀಲ್ ಅನ್ನ ಹೈಟ್ ಮಾಡಿದ್ರೆ ಡ್ರಿಪ್ ಮೇಲೆ ಹೊಡಿಬಹುದು. ನೋಡಿ, ಈಗ ಡ್ರಿಪ್ ಮೇಲೆ ಹೋಗ್ತಾ ಇದೆ. ಡ್ರಿಪ್ ಏನು ಪ್ರಾಬ್ಲಮ್ ಆಗಲ್ಲ. ನೆಲದಿಂದ ಒಂದ್ 2.5 ಇಂಚ್ ಬಿಟ್ಟು ಕಟ್ ಮಾಡುತ್ತೆ. ನಾವು ಉದ್ದ ಹೊಡೆಯುವಾಗ 1.5 ಇಂಚ್ ಇಟ್ಕೊಂಡು ಹೊಡಿಬೋದು. ಅಡ್ಡಡ್ಡ ಹೊಡಿತೀವಿ ಅಂದ್ರೆ ಡ್ರಿಪ್ ಲೈನ್ ಮೇಲೆ ಹೊಡಿತೀವಲ್ಲ, ಆಗ ನಾವು 3 ಇಂಚ್ ಇಟ್ಕೊಂಡು ಹೊಡಿಬೋದು. ಡ್ರಿಪ್ ಏನು ಪ್ರಾಬ್ಲಮ್ ಆಗಲ್ಲ. ನೆಲ ಲೆವೆಲ್ ಇರಬೇಕು, ಮತ್ತೆ ಡ್ರಿಪ್ ಪೈಪ್ ಉಬ್ಬಿರಬಾರ್ದು. ಅಕಸ್ಮಾತ್ ಎಲ್ಲಾರು ಒಂದು ಉಬ್ಬಿದ್ರೆ ಎಳ್ಕೊಂಡ್ ಬಿಡ್ಬೋದು. ಉಬ್ಬಿದ್ದಿಲ್ಲ ಅಂದ್ರೆ ಆರಾಮವಾಗಿ ಡ್ರಿಪ್ ಮೇಲೇನೆ ಹೊಡಿಬೋದು. ಡ್ರಿಪ್ ಎತ್ತೋದು ಮತ್ತೆ ಹಾಕೋದು ಕಡಿಮೆ ಆಗುತ್ತೆ. ಇದು ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು, ಮತ್ತೆ ಡ್ರಿಪ್ ಪೈಪು ಕೂಡ ಎತ್ತದಂಗೆ ಹೊಡಿಬೋದು ಅನ್ನೋ ಪ್ರಯತ್ನ ಯಶಸ್ವಿ ಆಯಿತು. ಈಗ ದಾವಣಗೆರೆ ಮತ್ತು ಬೆಂಗಳೂರಿಂದ ನಾವು ಅಡಿಕೆ ತೋಟದ ರೈತರಿಗೆ ಆಲ್ ಓವರ್ ಕರ್ನಾಟಕ ಕೊಡ್ತೇವೆ. ಇದು 1 ವರ್ಷ ವಾರಂಟಿ ಇರುತ್ತೆ, ಸ್ಪಾಟ್ಗೆ ಸರ್ವಿಸ್ ಕೊಡ್ತೇವೆ. ಇದು 1,35,000 ಆಗುತ್ತೆ. ಇದು 1 ವರ್ಷ ವಾರಂಟಿ ಇರೋದ್ರಿಂದ ನೀವು ಆರಾಮವಾಗಿ ಖರೀದಿ ಮಾಡ್ಬೋದು. ಅಡಿಕೆ ಗರಿ ತೆಗಿದಂಗೆ ಹೊಡೆದಾಗ ಅಲ್ಲೇ ಅದು ಕಳೆದು ಗೊಬ್ಬರ ಆಗುತ್ತೆ. ಸುಮಾರು 1 ಎಕರೆಯಲ್ಲಿ 600ರಿಂದ 700 ಕೆಜಿ ಗರಿಯಷ್ಟು ಬಿದ್ದು ನಮಗೆ ಒಂದು ವರ್ಷಕ್ಕೆ ಅಲ್ಲಿ ಬಿದ್ದು ಬೀಳುತ್ತೆ. ಅದನ್ನ ನಾವು ಅಲ್ಲೇ ಪುಡಿ ಮಾಡಿದಾಗ 600ರಿಂದ 700 ಕೆಜಿ ನಮಗೆ ಅಲ್ಲೇ ಗೊಬ್ಬರ ಆಗುತ್ತೆ, ನಮ್ಮ ಎಲೆಯದೇ ಗೊಬ್ಬರ ಆಗುತ್ತೆ. ನಾವು ಅದನ್ನ ಅಲ್ಲೇ ಬಿಡ್ಬೋದು, ಅಲ್ಲೇ ಕಳೆದು ಗೊಬ್ಬರ ಆಗುತ್ತೆ. ಮತ್ತೆ ಎರೆಹುಳುಗಳಿಗೆ ಸಮೃದ್ಧ ಆಹಾರ ಆಗುತ್ತೆ. ನಾವು ಜೀರೋ ಕಲ್ಟಿವೇಶನ್ ಮಾಡಿದಾಗ ಅಲ್ಲಿ ಕತ್ತರಿಸಿದ ಹುಲ್ಲು ಎರೆಹುಳುಗಳಿಗೆ ಸಮೃದ್ಧ ಆಹಾರವಾಗುತ್ತೆ. ಆಗ ಎರೆಹುಳುಗಳು ಹೆಚ್ಚಾಗ್ತವೆ, ಮೈಕ್ರೋ ಆರ್ಗನ್ಸ್ ಹೆಚ್ಚಾಗ್ತವೆ, ನಮ್ಮ ಭೂಮಿ ಕೂಡ ಉತ್ಕೃಷ್ಟ ಮಟ್ಟಕ್ಕೆ ಬದಲಾಗುತ್ತೆ. ಈಗ ರಾಸಾಯನಿಕ ಗೊಬ್ಬರ ಬಳಸಿ ಬಳಸಿ ಹಾಳಾದ ಭೂಮಿ ಜೀರೋ ಕಲ್ಟಿವೇಶನ್ ಮಾಡಿ ಈ ರೀತಿ ಹಸಿರು ಹುಲ್ಲಿನ ಹೊದಿಕೆ ಮಾಡಿ ಮಲ್ಚಿಂಗ್ ಮಾಡಿದ್ರೆ ಭೂಮಿ ಕೂಡ ಹೆಚ್ಚಿನ ಫಲವತ್ತತೆ ಆಗುತ್ತೆ, ನಮ್ಮ ಇಳುವರಿ ಹೆಚ್ಚಾಗುತ್ತೆ. ಇದು ಎಡಕ್ಕೆ ಕಡಿದ್ರೆ ಎಡಕ್ಕೆ ಕಟ್ಟಾಗುತ್ತೆ, ಬಲಕ್ಕೆ ಕಡಿದ್ರೆ ಬಲಕ್ಕೆ ಕಟ್ಟಾಗುತ್ತೆ. ಸುಲಭವಾಗಿ ಕಳೆ ಹೊಡಿಬಹುದು. ಮುಂದಕ್ಕೆ 3 ಗೇರು, ರಿವರ್ಸ್ 1 ಗೇರು. MGK solar trap ಕ್ರಿಮಿಕೀಟಗಳ ನಿಯಂತ್ರಣಕ್ಕೆ, MGK biochar, MGK slash mower tractor ಮಾಡಲ್ದು. ಇದು ಗರಿ ಆರಿಸ್ದಂಗೆ ಹೊಡೆಯೋದು. ಈಗ ವಿಡಿಯೋ ನೋಡಿದ್ರಿ. MGK solar trap ಬಳಸಿ ಕ್ರಿಮಿಕೀಟಗಳನ್ನು ನಿಯಂತ್ರಿಸಬಹುದು. ಸಣ್ಣ ರೈತರಿಗೆ ಸಣ್ಣ ಯಂತ್ರ, ದೊಡ್ಡ ರೈತರಿಗೆ ದೊಡ್ಡ ಯಂತ್ರ. ಹೆಚ್ಚಿನ ಮಾಹಿತಿಗೆ ದಾವಣಗೆರೆ ಹಾಗೂ ಬೆಂಗಳೂರು ನಮ್ಮ ಆಫೀಸ್ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.